ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಯಾವ ವಿಚಾರದ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ತುಂಬ ಜನಕ್ಕೆ ಗೊತ್ತಿರುತ್ತೆ. ಇನ್ನು ಕೆಲವ್ರಿಗೆ ಏನು ಈ ರೀತಿ ತಮ್ನೇಲ್ ಹಾಕ್ಬಿಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ಕನ್ಫ್ಯೂಷನ್ ಕೂಡ ಮಾಡ್ಕೊಂಡಿರ್ತೀರ. ಸೊ ಇಲ್ಲಿ ನಾನಿವತ್ತು ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದರೆ, ಕೆಲವೊಂದು ಮೂಲಗಳಿಂದ ಬಂದಂತಹ ಮಾಹಿತಿ ಪ್ರಕಾರ ಕೆಲವು ಅಭ್ಯರ್ಥಿಗಳು, ಕೆಲವು ಮೂರ್ಖರು ಏನು ಮಾಡ್ತಿದ್ದಾರೆ ಅಂತಂದರೆ, ಅಭ್ಯರ್ಥಿಗಳು ಅಂತ ಹೇಳೋಕ್ಕೆ ಇಷ್ಟಪಡಲ್ಲ ನಾನು, ಮೂರ್ಖರು ಅಂತಲೇ ಹೇಳ್ತೀನಿ. ಏನಕ್ಕೆ ಅಂತಂದರೆ, ಅವರಲ್ಲಿ ಇರ್ತಕ್ಕಂತಹ ಸ್ವಾರ್ಥತೆ ಎಷ್ಟಿದೆ ಅನ್ನೋದನ್ನು ಆ ಸ್ಟೇಟ್ಮೆಂಟ್ ನನಗೆ ತುಂಬ ಘಾಸಿಗೊಳಿಸ್ತು. ತುಂಬ ಜನ ಅಭ್ಯರ್ಥಿಗಳು TET ಪರೀಕ್ಷೆ ಆಗಬೇಕು, TET ಪರೀಕ್ಷೆ ಮಾಡಬೇಕು ಅಂತ ಎಷ್ಟೋ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ಪ್ರೆಷರ್ ಹಾಕ್ತಾ ಇದ್ದಾರೆ. ಇನ್ನೂ ಕೆಲವರು ಸಚಿವರ ಮುಂದೆ, CM ಮುಂದೆ ಹೋಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ವರ್ಷಕ್ಕೆ 2 ಸಲ TET ಪರೀಕ್ಷೆಯನ್ನು ಮಾಡಬೇಕಾಗಿತ್ತು, ಆದರೆ ವರ್ಷಕ್ಕೆ ಒಂದು ಸಲನೂ ಕೂಡ ಮಾಡ್ತಾ ಇಲ್ಲ. ಇದರಿಂದ ಎಷ್ಟೋ ಅಭ್ಯರ್ಥಿಗಳು ಗೊಂದಲದಲ್ಲಿದ್ದಾರೆ, ಹಾಗೆಯೇ ಸಮಸ್ಯೆಗೆ ಸಿಕ್ಕಾಕೊಂಡಿದ್ದಾರೆ. ಸೊ ಹಾಗಾಗಿ TET ಪರೀಕ್ಷೆ ಬೇಕೇ ಬೇಕು ಅಂತ ಸಾವಿರಾರು ಜನ ಅಭ್ಯರ್ಥಿಗಳು ಏನು ಮಾಡ್ತಾ ಇದ್ದಾರೆ, ಹೋರಾಟಗಳನ್ನ ಮಾಡ್ತಿದ್ದಾರೆ. ಆದರೆ ಒಂದಷ್ಟು ಕಿಡಿಗೇಡಿಗಳೇನಿದಾರಲ್ಲ, ಒಂದಷ್ಟು ಸ್ವಾರ್ಥಿಗಳೇನಿದಾರಲ್ಲ, ಅವರು TET ಪರೀಕ್ಷೆ ಮಾಡಬಾರ್ದು, TET ಪರೀಕ್ಷೆಯನ್ನು ಮಾಡೋದ್ರಿಂದ ಏನಾಗುತ್ತೆ, ಅವರಿಗೆ ಪೈಪೋಟಿ ಜಾಸ್ತಿ ಆಗತ್ತಂತೆ, ಸ್ಪರ್ಧೆ ಜಾಸ್ತಿ ಆಗತ್ತಂತೆ, ಕಾಂಪಿಟೇಷನ್ ಜಾಸ್ತಿ ಆಗುತ್ತಂತೆ. ಸೊ ಹಾಗಾಗಿ TET ಪರೀಕ್ಷೆ ಮಾಡೋದು ಬೇಡ, ಡೈರೆಕ್ಟಾಗಿ CET ಪರೀಕ್ಷೆಯನ್ನು ಮಾಡಿ ಅಂತ ಹೇಳಿ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನ್ನ ಪ್ರಶ್ನೆ. ಕೆಲವರು ಪರೀಕ್ಷೆ ನಡೀಲಿ ಅಂತ ಹೇಳ್ತಾರೆ, ಮತ್ತು ಕೆಲವರು ಪರೀಕ್ಷೆ ಬೇಡ, ಸ್ಪರ್ಧೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದೇ ನನ್ನ ಕ್ವೆಶನ್ನು. ಸೊ TET ಪರೀಕ್ಷೆ ಅಂತಂದರೆ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್, ಇದು ಶಾಲಾ ಶಿಕ್ಷಕರಾಗಿ ನೇಮಕವಾಗೋದಕ್ಕೆ ಬಹಳನೇ ಅವಶ್ಯಕವಾಗಿರುವಂತಹ ಒಂದು ಅರ್ಹತಾ ಪರೀಕ್ಷೆ. ಅರ್ಹತಾ ಪರೀಕ್ಷೆ ಅಂದರೆ ನಿಮ್ಮ ಒಂದು ಅರ್ಹತೆ ಏನಿದೆ ಅನ್ನೋದನ್ನು ಈ ಪರೀಕ್ಷೆಯ ಮುಖಾಂತರ ತಿಳ್ಕೊಬೋದು ಅಲ್ವಾ? ಸೊ ಪ್ರತಿ ವರ್ಷ ಎಷ್ಟೋ ಸಾವಿರಾರು ಅಭ್ಯರ್ಥಿಗಳು ಈ ಪರೀಕ್ಷೆಗೆ ರೆಡಿ ಆಗ್ತಾ ಇರ್ತಾರೆ. ಈ ಒಂದು TET ಅನ್ನೋದು ಎಲ್ಲ ಅಭ್ಯರ್ಥಿಗಳಿಗೆ ಈಕ್ವಲ್ ಆಪರ್ಚುನಿಟಿ ಪ್ರೊವೈಡ್ ಮಾಡುವಂತಹ ಒಂದು ಪ್ಲ್ಯಾಟ್ಫಾರ್ಮ್. ಸೊ ಆಗಲೇ ಹೇಳ್ದಂಗೆ ಕೆಲವು ಅಭ್ಯರ್ಥಿಗಳು TET ಪರೀಕ್ಷೆನ ಮಾಡಬಾರ್ದು ಅಂತ ಹೇಳಿ ಮನವಿಗಳನ್ನು ಇಲಾಖೆಗೆ ಸಲ್ಲಿಸ್ತಾ ಇದ್ದಾರೆ. ಸ್ಪರ್ಧೆ ಹೆಚ್ಚಾಗತ್ತೆ, ಅಕಸ್ಮಾತ್ ಪರೀಕ್ಷೆ ಮಾಡಿದ್ರೆ ನಮಗೆ CET ಮತ್ತು TETಗೆ ಓದ್ಕೊಳ್ಳೋಕ್ಕೆ ಕಷ್ಟ ಆಗತ್ತೆ, ಆಮೇಲೆ ಹಳೆಯ ಅಭ್ಯರ್ಥಿಗಳಿಗೆ ಹಿನ್ನಡೆ ಆಗತ್ತೆ, ಪಾಸ್ ಆಗೋದು ಕಷ್ಟ ಆಗತ್ತೆ. ಯಾಕಂದರೆ ಡೇ ಬೈ ಡೇ ಏನಾಗ್ತಾಯಿದೆ, ಪ್ರಶ್ನೆ ಪತ್ರಿಕೆಯ ಕ್ಲಿಷ್ಟತೆಯ ಪ್ರಮಾಣ ಜಾಸ್ತಿ ಆಗ್ತಾ ಇರೋದ್ರಿಂದ ಒಂದು ಸಲ, 2 ಸಲ, 3 ಸಲ ಪರೀಕ್ಷೆ ಬರೆದಿರೋರು ಇದ್ದಾರೆ, 4-5 ಸಲ ಪರೀಕ್ಷೆ ಬರೆದು ಅವರು ಪಾಸಾಗದೇ ಇರುವಂತಹ ಉದಾಹರಣೆಗಳು ಕೂಡ ಇದ್ದಾವೆ. ಹಾಗಾಗಿ TET ಪರೀಕ್ಷೆಯನ್ನು ಮಾಡೋದು ಬೇಡ ಅನ್ನೋದು ಕೆಲವರ ವಾದ. ಯಾವುದೇ ಹುದ್ದೆ ಆದರೂ ಕೂಡ ಸ್ಪರ್ಧೆ ಅನಿವಾರ್ಯ ಆಗಿರುತ್ತೆ ಅಲ್ವಾ? ಸೊ ಇದು ಸ್ಪರ್ಧಾತ್ಮಕ ಯುಗ. ಈ ವಿಡಿಯೋ ನೋಡ್ತಾ ಇರೋರು ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದೇ ಬರೆದಿರ್ತೀರಿ. ಆ ಕಾಂಪಿಟೇಷನ್, ಆ ಪೈಪೋಟಿ ಎಷ್ಟಿದೆ, ಅದರ ಒಂದು ಬಿಸಿ ಕಾವು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಗೊತ್ತಿರುತ್ತೆ.
ಒಂದ್ಸಲನಾದರೂ ಎಕ್ಸ್ಪೀರಿಯನ್ಸ್ ಆಗೇ ಆಗಿರುತ್ತೆ ಅಲ್ವಾ? ಸೊ ನಮ್ಮ ಒಂದು ಎಕ್ಸಾಮ್ ಸಿಸ್ಟಮ್, ಪರೀಕ್ಷಾ ವ್ಯವಸ್ಥೆ ಏನಿದೆ ಏಕಪಕ್ಷೀಯವಾಗಿರಬಾರ್ದು. ಯಾಕಂದರೆ ಸ್ಪರ್ಧೆ ಇದ್ರೇ ನಮ್ಮ ಒಂದು ಎಬಿಲಿಟಿ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಹಳೆಯ ಅಭ್ಯರ್ಥಿಗಳಿಗೆ, ಅಂದರೆ TET ಮುಗಿಸಿರೋರಿಗೆ ಎಷ್ಟು ಹಕ್ಕಿದೆಯೋ CETನ ಬರೆಯೋದಕ್ಕೆ, ಶಿಕ್ಷಕರ ನೇಮಕಾತಿ ಪರೀಕ್ಷೆನ ಅಟೆಂಡ್ ಮಾಡೋದಕ್ಕೆ, ಹೊಸ ಅಭ್ಯರ್ಥಿಗಳಿಗೂ ಕೂಡ ಅಷ್ಟೇ ಹಕ್ಕಿರುತ್ತೆ. ನನಗೆ ಒಂದು ನುಡಿಮುತ್ತು ನೆನಪಾಗ್ತಿದೆ, ಇಂದಿನ ಶ್ರಮವೇ ನಾಳೆಯ ಜಯ, ಸ್ಪರ್ಧೆ ತೊರೆದವನು ಜಯವನ್ನು ಯಾವತ್ತೂ ಕಾಣೋದಕ್ಕೆ ಸಾಧ್ಯ ಇಲ್ಲ ಅಂತ. ಅಂದರೆ ನಾವು ಇವತ್ತು ಏನು ಶ್ರಮ ಹಾಕ್ತೀವಲ್ವ, ಇವತ್ತಿನ ಶ್ರಮನೇ ನಾಳೆ ನಮಗೆ ಸಿಗುವಂತಹ ಒಂದು ಸಕ್ಸಸ್ ಆಗಿರುತ್ತೆ. ಸ್ಪರ್ಧೆಗೆ ಬರದೇ ಇರೋನು, ಸ್ಪರ್ಧೆಯನ್ನು ತೊಗೊಳಕ್ಕಾಗದೇ ಇರೋನು ಯಾವತ್ತೂ ಕೂಡ ಸಕ್ಸಸ್ನ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಈಗ ನಂದು TET clear ಆಗಿದೆ, ನಾನು ಕೂಡ ಹೇಳ್ಬೋದು ಹೌದು TET ಮಾಡೋದು ಬೇಡ, ನಮಗೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ ಅಂತ. ಸೊ ಶಿಕ್ಷಕರಾದವರಿಗೆ ಅಂತಹ ಸ್ವಾರ್ಥ ಇರಬಾರ್ದು, ಸ್ವಾರ್ಥದ ಮನಸ್ಸು ಇರಬಾರ್ದು. ಯಾಕಂದರೆ ನಾವು ಶಿಕ್ಷಕರು ಜ್ಞಾನವನ್ನು ಹಂಚಬೇಕೇ ಹೊರತು ಅಜ್ಞಾನಿಗಳ ಹಾಗೆ ಬಿಹೇವ್ ಮಾಡಬಾರ್ದು. ಸೊ ಹಾಗಾಗಿ TET ಪರೀಕ್ಷೆ ಆಗಲೇಬೇಕು, ಹೊಸಬರಿಗೆ ಅವಕಾಶ ಸಿಗಲೇಬೇಕು. ಯಾಕಂದರೆ 10 ವರ್ಷಗಳಿಂದ ಯಾವುದೇ ರೀತಿಯಾದಂತಹ ಒಂದು ನೇಮಕಾತಿಗಳಾಗಿಲ್ಲ. ಸೊ ಇವಾಗ ಏನೋ ಮಾಡ್ತೀವಿ ಅಂತ ಅವ್ರ ಬಾಯಿಂದ ಬಂದಿದೆ, ಸೊ ಮಾಡ್ತಾರೆ ಅನ್ನುವಂತಹ ಒಂದು ಹೋಪ್ಸಲ್ಲಿ ಎಷ್ಟೋ ಜನ ಲಕ್ಷಾಂತರ ಶಿಕ್ಷಕ ಆಕಾಂಕ್ಷಿಗಳು ಏನೋ ಈ ಒಂದು ಪರೀಕ್ಷೆಗೆ ರೆಡಿ ಆಗ್ತಾ ಇರ್ತಾರೆ. ಸೊ ಅವರ ಕನಸುಗಳನ್ನು ಮುರಿಯೋದಕ್ಕೆ ಯಾರಿಗೂ ಕೂಡ ಹಕ್ಕಿಲ್ಲ. ಸೊ ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿದೆ, ಸ್ಪರ್ಧೆಗೆ ಹೆದರಿ ಓಡ್ ಹೋಗೋದಲ್ಲ. ಸೊ ನಿಮ್ಮ ಒಂದು ಎಬಿಲಿಟಿ ಏನಿದೆ ಅನ್ನೋದು ಆ ಸ್ಪರ್ಧೆಯಲ್ಲೇ ಗೊತ್ತಾಗುತ್ತೆ. ಸೊ ಹಾಗಾಗಿ CET ಪರೀಕ್ಷೆನೂ ಆಗಬೇಕು, TET ಪರೀಕ್ಷೆನೂ ಆಗಬೇಕು, ಹೊಸಬರಿಗೆ ಅವಕಾಶ ಖಂಡಿತವಾಗ್ಲೂ ಸಿಗಬೇಕು. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.